ಸ್ಮಶಾನ ಭೂಮಿಯನ್ನು ಅಕ್ರಮವಾಗಿ ಒತ್ತುವರಿಯಾಗಿದ್ದನ್ನು ಅಳತೆ ಮಾಡಲು ಹೋದ ಅಧಿಕಾರಿಗಳ ಮೇಲೆ ಒತ್ತುವರಿದಾರರು ತಗಾದೆ ತೆಗೆದು ಜಮೀನು ಅಳತೆ ಮಾಡಲು ಬಿಡಲ್ಲ ಎಂದು ಅಧಿಕಾರಿಗಳ ಮೇಲೆ ದರ್ಪ ತೋರಿಸಿರುವ ಘಟನೆ ನಡೆದಿದೆ. ಈ ಕುರಿತು ಒಂದು ವರದಿ.
ಇದೇನು ಮಾಡೋದು? తీసుకోరా, ಕಂಪ್ಲೇಂಟ್ ಇತ್ತು, తీసుకోరా. ಏನ್ ಮಾತಾಡ್ತಾ ಇದ್ದೀರಾ?
ಇವಾಗ ಸರ್, ನಾನು ಮಾತಾಡ್ತಾ ಇದ್ದೀನಿ ಸರ್.
ಸರ್, ಮಾಡಲ್ಲ ಸರ್.
ನಮ್ದು ದಾಖಲೆ ಇದೆ, ನಮ್ದು ದಾಖಲೆ ಇದೆ, ನಮ್ದು ದಾಖಲೆ ಇದೆ.
ಚಿಂತಾಮಣಿ ತಾಲೂಕಿನ ಚೌಡದೇನಹಳ್ಳಿ ಗ್ರಾಮಸ್ಥರು ಗ್ರಾಮದ ಸರ್ವೆ ನಂಬರ್ ಆರರ ಪೈಕಿ ಎಪ್ಪತ್ತು ಪಾಯಿಂಟ್ ಎರಡು ಒಂದು ಗುಂಟೆ ಜಮೀನಿನ ಪೈಕಿ ಸ್ಮಶಾನ ಜಾಗ ಹೊಂದಿದೆ. ಗ್ರಾಮದ ಚಿಕ್ಕಬೈರಾರೆಡ್ಡಿ ಸ್ಮಶಾನದ ಪೂರ್ವ ದಿಕ್ಕಿನಲ್ಲಿ ಸ್ವಂತ ಜಮೀನನ್ನ ಹೊಂದಿದ್ದಾರೆ. ಇವರು ಅಕ್ರಮವಾಗಿ ಈ ಜಾಗವನ್ನ ಒತ್ತುವರಿ ಮಾಡಿಕೊಂಡು ವಿವಿಧ ಮರಗಳನ್ನ ಹಾಗೂ ಸಮಾಧಿಗಳನ್ನ ಜೆಸಿಬಿ ಯಂತ್ರದ ಮೂಲಕ ಕೆಡವಿದ್ದಾರೆ ಎಂದು ಕೇಳಿಬಂದಿದೆ.
ನನ್ನ ಹೆಸರು ದೇವರಾಜ್ ಅಂತ ಸರ್. ಚಿನ್ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಚೌಡದೇನಹಳ್ಳಿ ಅಂತ ಗ್ರಾಮ ಸರ್ ಇದು. ಈ ಗ್ರಾಮದಲ್ಲಿ ಇವತ್ತಿಗೂ ಸ್ಮಶಾನ ಜಾಗ ಅಂತ ಯಾವುದು ಮಂಜೂರಾಗಿರೋದಿಲ್ಲ. ಆದ್ರೂ ನಮ್ಮ ಪೂರ್ವಿಕರೆಲ್ಲ ಒಂದು ಜಾಗ ಗುರ್ತಿಸ್ಕೊಂಡು, ಅದು ಸರ್ಕಾರಿ ಖರಾಬಾಗಿರುತ್ತೆ ಸರ್. ಆ ಜಾಗ ಗುರ್ತಿಸ್ಕೊಂಡು ಸುಮಾರು ಒಂದು ನೂರೈವತ್ತರಿಂದ ಇನ್ನೂರು ಸಮಾಧಿಗಳನ್ನ ಅಲ್ಲಿ ಹಾಕ್ಕೊಂಡು ಬರ್ತಾಯಿದ್ರು. ಕಾರಣಾಂತರಗಳಿಂದ ಈ ಊರಿನ ಮನುಷ್ಯ ಆದಂಥ ಚಿಕ್ಕಬೈರಾರೆಡ್ಡಿ ಅನ್ನೋ ವ್ಯಕ್ತಿ ದುರುದ್ದೇಶದಿಂದ ಆ ಜಾಗವನ್ನು ಸ್ವಂತ ಜೆ ಸಿ ಬಿಯಿಂದ ಎಲ್ಲ ನೆಲಸಮ ಮಾಡಿಬಿಟ್ಟು ಇವಾಗ ಅವ್ರ ಸ್ವಂತ ಇದಕ್ಕೆ ಬಳಕೆ ಮಾಡ್ಕೊತಾ ಇದ್ದಾರೆ. ನಾವು ಎರಡು ಸಾವಿರದ ಹದಿನೈದರಿಂದ ಸರ್, ನನ್ನ ನಾನು ಖುದ್ದಾಗಿ ಎರಡು ಸಾವಿರದ ಹದಿನೈದರಿಂದ ನಮ್ಮ ತಹಶೀಲ್ದಾರ್ ಸಾಹೇಬರಿಗೆ ಅರ್ಜಿಗಳು ಕೊಟ್ಟಿದ್ದೀವಿ ಸರ್. ಅದೆಲ್ಲ ನಮ್ಮ ಹತ್ರ ದಾಖಲೆಗಳು ಕೂಡ ಇದೆ. ಹದಿನೈದರಿಂದನೂ ನಾವು ಫೈಟ್ ಮಾಡ್ತಾ ಇದ್ದೀವಿ. ಸೊ ಇವತ್ತಿನವರೆಗೂ ಅದ್ರದ್ದು ಗಲಾಟೆ ನಡೀತಾನೇ ಇದೆ. ಆದರೂ ಇವತ್ತು ನಮ್ಮ ಆರ್ ಎ ಸಾಹೇಬ್ರಾಗಲಿ, ನಮ್ಮ ವಿ ಎ ಸಾಹೇಬ್ರಾಗಲಿ, ಇವತ್ತು ಮೊನ್ನೆ ಒಂದು ವಾರದ ಹಿಂದೆ ಎ ಡಿ ಸಿ ಸರ್ ಎಲ್ಲ ಸಾಹೇಬರು ಸ್ಥಳ ತನಿಖೆ ಮಾಡಿ ತನಿಖೆ ಮಾಡಿ ಅವ್ರಿಗೇನು ಸೊ ಏನು ಗ್ರಾಂಟ್ ಆಗಿದೆಯೋ ಆ ಗ್ರಾಂಟ್ ಆಗಿರೋದನ್ನು ಅವ್ರು ಬಿಟ್ಬಿಡಿ, ಉಳಿಕೆ ಜಾಗ ಏನಲ್ಲಿ ಇದೆಯೋ ಆ ಜಾಗನ ಸ್ಮಶಾನಕ್ಕೆ ಗುರ್ಸ್ಕೊಡಿ ಅಂತ ನಮ್ಮ ಆರ್ ಎ ಸಾಹೇಬ್ರಿಗೆಲ್ಲ ಗಮನಕ್ಕೆ ಕೊಟ್ಬಿಟ್ಟು ಹೋಗಿದ್ದಾರೆ. ಅದೇ ಒಂದು ಇದರಿಂದ ಇವತ್ತು ನಮ್ಮ ಎ ಡಿ ಸಿ ಸಾಹೇಬ್ರ ಮಾತಿನ ಮೇರೆಗೆ ನಮ್ಮ ಆರ್ ಐ ಸಾಹೇಬರು, ನಮ್ಮ ವಿ ಎ ಸಾಹೇಬರು ಎಲ್ಲ ಇಲ್ಲಿ ಬಂದು ಸರ್ವೆ ಮಾಡೋಕ್ಕೆ ಮುಂದಾದ್ರೂ ಆ ಚಿಕ್ಕಬೈರಾರೆಡ್ಡಿ ಮತ್ತು ಅವ್ರ ಮಗ, ಅವರ ಬಾಮೈದ್ನು ಎಲ್ಲ ಅಡ್ಡ ಬಂದು ಸಾಹೇಬ್ರ ಮೇಲೇ ದೌರ್ಜನ್ಯ ಮಾಡಿ ಸರ್ವೆ ಮಾಡೋಕ್ಕೆ ಬಿಡಲ್ಲ ಅಂತ ಇಲ್ಲಿ ದೌರ್ಜನ್ಯ ಮಾಡಿದ್ರು. ಆದ್ರೂ ಸಾಹೇಬರು ಅವ್ರ ಮಾತುಗಳಿಗೆ ಏನು ಇದು ಮಾಡ್ದಿರಾ ಧೈರ್ಯದಿಂದ ನಾನು ಸರ್ವೆ ಮಾಡ್ತೀನಿ ಬ ಬನ್ನಿರಿ, ಅದೇನೇನಾಗುತ್ತೋ ನೋಡೋಣ ಅಂತ ಒಂದು ಮಾತು ಮಾತಾಡಿದ್ದಕ್ಕೆ ನಂಗೆ ತುಂಬ ಖುಷಿ ಆಗ್ತಿದೆ ಸರ್. ಅವ್ರ ಮಾತಿಗೆ ಇವಾಗ ಅವ್ರು ಸುಮ್ಮನೆ ಸೈಲೆಂಟಾಗಿ ಹೋದರು. ಇವಾಗ
ಆ ಕಾರಣದಿಂದ ಕೂಡಲೇ ತಾಲೂಕು ದಂಡಾಧಿಕಾರಿಗಳು ಜಮೀನಿಗೆ ಭೇಟಿ ನೀಡಿ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಸರ್ವೆ ಕಾರ್ಯ ನಡೆಸಿ ಸ್ಮಶಾನದ ಜಮೀನು ಗುರುತಿಸುವಂತೆ ಆದೇಶ ಹೊರಡಿಸಿದ್ದರು. ಸೋಮವಾರ ಅಂಬಾಜಿದುರ್ಗ ಹೋಬಳಿಯ ರೆವೆನ್ಯೂ ಇನ್ಸ್ಪೆಕ್ಟರ್ ನರಸಿಂಹಮೂರ್ತಿ, ಗ್ರಾಮ ಆಡಳಿತ ಅಧಿಕಾರಿ ದಿವಾಕರ್, ಭೂಮಾಪನ ಇಲಾಖೆಯ ಸರ್ವೇಯರ್ ಆಂಜಿನಪ್ಪ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮಾಂತರ ಠಾಣೆ ಪೊಲೀಸರ ಸೂಕ್ತ ಬಂದೋಬಸ್ತಿನಲ್ಲಿ ಜಮೀನನ್ನ ಅಳತೆ ಮಾಡಲು ಮುಂದಾದಾಗ ಒತ್ತುವರಿದಾರರು ಜಮೀನು ಅಳತೆ ಮಾಡಲು ಬಿಡಲ್ಲ ಎಂದು ತಗಾದೆ ತೆಗೆದು ಅಧಿಕಾರಿಗಳ ಮೇಲೆ ಕೆಲಕಾಲ ದರ್ಪ ತೋರಿದ್ದಾರೆ. ಇದಕ್ಕೆ ಜಗ್ಗದ ಅಧಿಕಾರಿಗಳು ಕೊನೆಗೆ ಸರ್ವೆ ಕಾರ್ಯ ನಡೆಸಿ ಸ್ಮಶಾನ ಒತ್ತುವರಿಯಾಗಿರುವುದನ್ನು ಗುರುತಿಸಿ ವಾಪಸ್ ಬಂದರು.
ಇವತ್ತಿನ ದಿವಸ ನಮ್ಮ ಮೊನ್ನೆ ತಹಶೀಲ್ದಾರ್ ಸಾಹೇಬ್ರ ಆದೇಶದಂತೆ ಚೌಡದೇನಹಳ್ಳಿ ಗ್ರಾಮ ಸರ್ವೆ ನಂಬರ್ ಆರರಲ್ಲಿ ಸ್ಮಶಾನಕ್ಕೆ ಸಂಬಂಧಪಟ್ಟಂಗೆ ನಾನು ಈ ಅಂಬಾಜಿದುರ್ಗ ಹೋಬ್ಳಿಗೆ ಆರ್ ಐ ಬಂದಾಗಿಂದ ಎರಡು ವರ್ಷ ಆಯಿತು. ಎರಡು ವರ್ಷ ಕಂಪ್ಲೀಟ್ ಆಗಿ ಇದು ಮೂರನೇ ತಿಂಗಳು ನಾಲ್ಕನೇ ತಿಂಗಳು ನಡೀತಾ ಇದೆ. ಎರಡು ವರ್ಷದಿಂದನೇ ನಮ್ಮ ಗಮನಕ್ಕೆ ಬಂದಿತ್ತು, ಈ ಥರ ಇಲ್ಲಿ ಮೊದಲು ಸ್ಮಶಾನ ಇತ್ತು. ಆ ಸ್ಮಶಾನ ಎಲ್ಲ ಸ್ಮಶಾನ ಎಲ್ಲ ಅದನ್ನು ಸ ಜೆ ಸಿ ಬಿನಲ್ಲಿ ನೆಲಸಮ ಮಾಡಿಬಿಟ್ಟು ಇಲ್ಲಿರೋ ಸಮಾಧಿಗಳನ್ನೆಲ್ಲ ಕಿತ್ತಾಕ್ಬಿಟ್ಟು ಇಲ್ಲಿ ಸ್ಮಶಾನ ಇಲ್ದಿರ ನಮಗೆ ಗ್ರಾಮಸ್ಥರಿಗೆ ತುಂಬ ಅನಾನುಕೂಲ ಆಗ್ತಾ ಇದೆ ಅಂತ ಈ ಊರು ಮೆಂಬರ್ ಆಗಿರ್ತಕ್ಕಂಥವ್ರು ಆನಂದ್ ಅಂತ ಹೇಳ್ಬಿಟ್ಟು ನಮಗೆ ಮೊದಲೇ ಹೇಳಿದ್ರು. ಸುಮಾರು ಸತಿ ಅವರು ತಾಲೂಕು ತಾಲೂಕು ಆಫೀಸ್ಗೂ ಅಲ್ದಾಡ್ತಾ ಇದ್ರು. ಈಗ ಇದು ಫೈನಲ್ ಆಗಿ ಮಾನ್ಯ ಸಚಿವರು ಗಮನಕ್ಕೆ ಹೋಗಿ ಸಚಿವರು ಇದನ್ನ ಖುದ್ದಾಗಿ ಅಲ್ಲಿ ಏನು ಸಮಸ್ಯೆ ಇದೆ ಬಗೆಹರಿಸಿ ಅಂತ ಹೇಳ್ಬಿಟ್ಟು ತಹಶೀಲ್ದಾರ್ ಸಾಹೇಬ್ರಿಗೆ ಹೇಳಿದ್ರು. ತಹಶೀಲ್ದಾರ್ ಸಾಹೇಬರು ಅದರ ಸೂಚನೆ ಮೇರೆಗೆ ಮಾನ್ಯ ಎ ಡಿ ಸಿ ಸಾಹೇಬರು ಸಹ ಮೊನ್ನೆ ಇಲ್ಲಿ ಸ್ಪಾಟ್ಗೆ ಬಂದು ಸ್ಥಳ ತನಿಖೆ ಮಾಡಿದ್ದಾರೆ. ಅವರು ನೋಡಿದ್ದಾರೆ, ಇಲ್ಲಿ ಫಿಸಿಕಲ್ ಆಗಿ ಅಲ್ಲಲ್ಲಿ ಅಲ್ಲಲ್ಲಿ ಒಂದು ಇಪ್ಪತ್ತ್ ಮೂವತ್ತು ಸ್ಮಶಾನ ಗೋರಿಗಳು ಸಮಾಧಿಗಳು ಇನ್ನೂ ಇದೆ. ಆದರೆ ಅದು ಪಳೆಯುಳಿಕೆ ಇದೆ, ಸ್ಮಶಾನ ಇಲ್ಲಿತ್ತು ಅನ್ನೋದಕ್ಕೆ ದಾಖಲೆ ಇದೆ. ಇವರು ಇದೇ ಗ್ರಾಮದವರು, ಈ ಚಿಕ್ಕಬೈರೆಡ್ಡಿ ಅನ್ನೋರು, ಚಿಕ್ಕಬೈರೆಡ್ಡಿ ಬಿನ್ ನಾರಾಯಣ ರೆಡ್ಡಿ ಅನ್ನೋರು ಇದನ್ನ ಸುಮಾರು ವರ್ಷಗಳಿಂದ ಜ್ವಲಂತ ಸಮಸ್ಯೆಯಾಗಿ ಸೃಷ್ಟಿ ಮಾಡಿಕೊಂಡು ಅವ್ರಿಗೆ ಈ ಜಮೀನು, ಈ ಸ್ಮಶಾನ ಪಕ್ಕದಲ್ಲಿ ಒಂದು ಎರಡು ಎಕರೆ ಜಮೀನು ಮಂಜೂರಾಗಿದೆ. ಅದ್ರ ಆ ಆ ಎರಡು ಎಕರೆ ಜೊತೆಗೆ ಸ್ಮಶಾನವನ್ನು ಒತ್ತುವರಿ ಮಾಡಿಕೊಂಡು ಗ್ರಾಮಸ್ಥರಿಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ನಮ್ಗೆ ಸ್ಥಳೀಯರು ಗ್ರಾಮಸ್ಥರು ಹೇಳಿರೋದು ನಮಗೆ. ಅದಕ್ಕೆ ಇವತ್ತು ಒಂದು ನಾವು ಒಂದು ನಿರ್ಧಾರ ಮಾಡಿಬಿಟ್ಟು ಯಾವುದೇ ಕಾರಣಕ್ಕೂ ಅವರು ಗಲಾಟೆ ಮಾಡಿದ್ರು, ಅಳತೆ ಮಾಡೋಕೆ ಬಿಡಲ್ಲ ಅಂತ ಹೇಳ್ಬಿಟ್ಟು. ಇದು ಸರ್ಕಾರಿ ಜಮೀನು, ಇದು ನಾವು ಅಳತೆ ಮಾಡೇ ಮಾಡ್ತೀವಿ, ನೀವು ಏನು ಮಾಡ್ಕೊಂತೀರಿ ಮಾಡ್ಕೊಂತೀರಿ ಅಂತೇಳಿ ನಾವು ಸರ್ವೇಯರ್ಗೆ ಹೇಳಿ ಅಳತೆ ಮಾಡಿಸಿದ್ವಿ.
ನಾವು ಹತ್ತು ಇಪ್ಪತ್ತು ವರ್ಷಗಳಲ್ಲಿ ಜೆ ಕೆ ಕೃಷ್ಣ ಇದ್ದಾಗ ಕೊಟ್ಟಿದ್ವಿ, ಆದರೆ ಅವ್ರ ಕೈಯಲ್ಲಿ ಏನೂ ಆಗಲಿಲ್ಲ. ಆದರೆ ಇವಾಗ ನಮಗೆ ಸ್ಮಶಾನಕ್ಕೆ ಅರ್ಜಿ ಬೇಕು ಅಂತ ಮೊನ್ನೆ ದಂಡಾಧಿಕಾರಿಗಳಿಗೆ ಅರ್ಜಿ ಕೊಟ್ಟಾಗ ಅವರು ನಮಗೆ ಸರ್ವೆಗೆ ಒಂದು ಡೇಟ್ ಫಿಕ್ಸ್ ಮಾಡಿ ಇವತ್ತು ಬಂದಿದ್ರು. ಆದರೂ ಇವತ್ತು ಬಂದ್ರೂ ನಮ್ಮ ಆರ್ ಐ ಮೇಲೆ ವಿ ಎ ಮೇಲೆ ಎಲ್ಲ ಅವರು ದೌರ್ಜನ್ಯ ಮಾಡಿದ್ರು. ದೌರ್ಜನ್ಯ ಮಾಡಿದ್ರು ನಮ್ಮ ಆರ್ ಐ ಸಾಹೇಬರು ಅದಕ್ಕೆಲ್ಲ ನೊಂದು ಅದಕ್ಕೆಲ್ಲ ಇದಾಗ್ದಿರೇನೆ ಏಯ್ ಮಾಡಿ ಸರ್ವೆ ಮಾಡಿ ಅಂತ ಹೇಳ್ಬಿಟ್ಟು ಸರ್ವೆ ಮಾಡಿಸಿ ನಮಗೆ ಇವತ್ತು ಅನುಕೂಲ ಆಗ್ತಾ ಇದೆ.
Aslam Pasha, M M T V news, Chintamani.